ಸರ್, ಅದೇ ಸರ್, ಅವರು
ಹ್ಮ್
ಫಸ್ಟು ನಾವೆಲ್ಲ ಒಂದು ಫ್ರೆಂಡ್ಸ್ ಆಗಿ ಇದ್ದಿದ್ದೀವಿ.
ಯಾರ್ಯಾರು?
ನಾನು, ಐಶಾ ಎಲ್ಲ.
ಹ್ಮ್ ಹ್ಮ್
ಆವಾಗ ಅವಳು ಒಂದ್ಸತಿ ನನ್ನನ್ನು ಕರೀತಾಳೆ.
ಹ್ಮ್
ಅವ್ರ ಮನೆಗೆ ಬಂದು ಬರೋಕ್ಕೆ ಹೇಳ್ತಾರೆ.
ಹ್ಮ್
ಯಾವಾಗಂದರೆ ಒಂದು January February two thousand twenty two ಅಲ್ಲಿ ನನ್ನ ಮರಿ ಮನೆಗೆ ಕರೀತಾಳೆ.
ಹ್ಮ್
ಕರೆದು ಬಿಟ್ಟು ನನಗೆ ಒಂದು ಇದು ತೋರಿಸ್ತಾಳೆ.
ಏನು?
ಏನಪ್ಪ ಅದು ಅಗ್ರಿಮೆಂಟು. ಫಸ್ಟ್ ನನಗೆ ಮನೆ
ಯಾರ್ದು ಅಗ್ರಿಮೆಂಟು?
ಮನೇಲಿ ಇದ್ರಲ್ಲ
ಅವ್ರ ಮನೆಯಲ್ಲಿ ಇರೋದು ಅಗ್ರಿಮೆಂಟ್.
ಅವರು ಅದು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಂ ಅವ್ರ ಮನೆ ಅದು.
ಓಕೆ ಓಕೆ
ಸುಬ್ರಹ್ಮಣ್ಯ ಮನೆ ಅದು. ಫಸ್ಟ್ ನನಗೆ ಮನೆ ಮನೆಗೆ ಕರೆಸ್ತಾಳೆ. ಕರೆಸ್ಬಿಟ್ಟು ಈ ಥರ ಅವ್ರ ಮಗನ, ಅವ್ರ ತಾಯಿನ, ಅವ್ರ ತಮ್ಮನ ಇಂಟ್ರೊಡ್ಯೂಸ್ ಮಾಡ್ತಾಳೆ.
ಮಗನ?
ಮಗ.
ಮದ್ವೆನೇ ಆಗಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅವಳಿಗೆ ಮದುವೆ ಆಗಿದೆ.
ಹ್ಮ್
ಮದುವೆ ಆಗಿ ಒಂದು ಮಗ ಇದ್ದ.
ಹ್ಮ್
ಅವ್ನಿಗೆ ಆವಾಗ ನನಗೆ ತೋರಿಸುವಾಗ ಒಂದು ಎಂಟು ಒಂಬತ್ತು ವರ್ಷ ಇರ್ಬೋದು ವರ್ಷ ಇರ್ಬೋದು ಅವನಿಗೆ.
ಹ್ಮ್ ಹ್ಮ್
ಮನೆಗೆಲ್ಲ ತೋರಿಸ್ತಾಳೆ. ತೋರಿಸ್ಬಿಟ್ಟು ನನಗೆ ಈ ಥರ ನನ್ನ ಮಗ ಇದ್ದಾನೆ, ನಮ್ಮ ತಾಯಿ ಇದ್ದೀವಿ, ನಾನು ನಮ್ಮ ತಮ್ಮ ಇದ್ದಾರೆ ಅಂದ್ಬಿಟ್ಟು ಮೂರು ಜನನ ತೋರಿಸ್ಕೊಂಡು ಆಮೇಲೆ ಆಮೇಲೆ ನಾನು ಮನೆಯಿಂದ ಬಂದು ಬಂದ್ಬಿಡ್ತೀವಿ. ಬಂದ ತಕ್ಷಣ ಇನ್ನೊಂದು ಒಂದು ವಾರ ಬಿಟ್ಟು ಕರೀತಾರೆ ನನ್ನನ್ನು. ಅನಿತಾ ನಿನ್ನ ಮನೆಗೆ ಬಾ ಅಂತಾಳೆ. ನಾನು ಮನೆಗೆ ಹೋಗುವಾಗ ನಾನು ಅವಾಗ ಕೇಳಿರ್ತೀನಿ ಅವಳನ್ನ, ಏನಮ್ಮ ಈ ಥರ ನಿಂದು ಇದು ಮನೆ ರೆಂಟ್ ಅಂತಾಳೆ, ಹೆಂಗೆ ಕಟ್ತೀಯ ಐಶಾ ನೀನು ರೆಂಟ್ ಅನ್ನುವಾಗ ಅವಳು ಹೇಳ್ತಾಳೆ, ಇಲ್ಲ ಇವಾಗ ನಾನು ಈ ಮನೇನ ಲೀಸ್ಗೆ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಹೇಳ್ತಾಳೆ. ಹೇಳಿದ ತಕ್ಷಣ ಅವಳು ತಿರ್ಗಾ ನನಗೆ ಒಂದೊಂದು ಸ ಇನ್ನೊಂದು ಸತಿ ಕರೀತಾಳೆ. ಕರೆದ್ಬಿಟ್ಟು ಮನೆಗೆ ಬಾ ಅಂತಾಳೆ. ನಾನು ಮನೆಗೆ ಹೋಗಿರ್ತೀನಿ. ಹೋದರೆ ಅವಳು ಅಗ್ರಿಮೆಂಟ್ ಪೇಪರ್ ತೋರಿಸ್ತಾಳೆ, ಈ ಥರ ನಾನು ಮನೇನ ಲೀಸ್ಗೆ ಹಾಕಿದ್ದೀನಿ. ಆವಾಗ ನಾನು ಹೇಳ್ತೀನಿ, ಆಯಿತು ದೇವ್ರು ಒಳ್ಳೇದು ಮಾಡಲಿ ಅಮ್ಮ ನಿನಗೆ, ಇಷ್ಟು ದಿನ ನೀನು ಇದು ಮಾಡ್ತಾ ಇದೆಯಲ್ಲ, ಹೆಂಗೋ ಒಳ್ಳೇದಾಯ್ತು ಅಂದ್ಬಿಟ್ಟು ನಾನು ಮಾತಾಡ್ತಾ ಇರುವಾಗ ಅವಾಗ ಹೇಳ್ತಾಳೆ, ಇಲ್ಲ ಈ ಥರ ನಾನು ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ನಾನು ಲೀಸ್ಗೆ ಹಾಕ್ತಾ ಇದ್ದೀನಿ ಅಂದ್ಬಿಟ್ಟು ಇದು ಮಾಡ್ತಾ ಇದ್ಲು. ಆದ್ದರಿಂದ ನಾನು ತಿರ್ಗಾ ಮನೆಗೆ ಬಂದುಬಿಟ್ಟೆ. ಬಂದ ತಕ್ಷಣ ಒಂದು ವಾರದಲ್ಲಿ ಇದಾಗಿ ಒಂದು ವಾರದಲ್ಲಿ ತಿರ್ಗಾ ಕಾಲ್ ಮಾಡ್ತಾಳೆ. ಬೆಳಗ್ಗೆ ಐದೂವರೆಯಿಂದ ಆರೂವರೆ ತನಕ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿಬಿಟ್ಟು ನನ್ನನ್ನು ಕರೀತಾಳೆ, ಅನಿತಾ ನೀನು ಸ್ವಲ್ಪ ಬೇಗ ಬರಬೇಕಂತಾಳೆ. ನಾನು ಹೇಳ್ತೀನಿ, ಫೋನ್ ತೆಗೆದ್ಬಿಟ್ಟು, ಇಲ್ಲಮ್ಮ ಇವಾಗ ಬರೋಕ್ಕಾಗಲ್ಲ, ನನ್ನ ಮಗ ಸ್ಕೂಲ್ಗೆ ಹೋಗ್ತಾ ಇರ್ತಾನೆ, ನಾನು ಸ್ಕೂಲ್ ಕಳಿಸ್ಬಿಟ್ಟು ನಾನು ಬರ್ತೀನಿ ಅಂತ. ಆವಾಗ ಹೇಳ್ತಾಳೆ, ನನ್ನ ಜೊತೆಗೆ ಯಾರಾದರೂ ಕರ್ಕೊಂಡು ಬಾ ಅಂತಾಳೆ. ನಾನು ನವೀನ್ ಸರ್ ಅಂದ್ಬಿಟ್ಟು ಒಬ್ರು ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗುವಾಗ ಅಲ್ಲಿ ಸ್ಟೇಷನ್ ಹತ್ರ ಹೆಬ್ಬಾಳ್ ಸ್ಟೇಷನ್ಗೆ ಬರೋಕ್ಕೆ ಹೇಳ್ತಾರೆ. ನಾನು ಹೆಬ್ಬಾಳ್ ಸ್ಟೇಷನ್ ಹೋಗ್ತೀನಿ. ಹೆಬ್ಬಾಳ್ ಸ್ಟೇಷನ್ ಹೋದರೆ ಅವಳು ಹೇಳ್ತಾರೆ, ಈ ಥರ ಅನಿತಾ ನನಗೆ ಆ ಯಪ್ಪ ಮೋಸ ಮಾಡಿಬಿಟ್ಟ, ಸುಬ್ರಹ್ಮಣ್ಯಂ ಅವ್ರು ಸೀನಿಯರ್ ಸಿಟಿಸನ್, ಮೋಸ ಮಾಡಿಬಿಟ್ಟ ಯಪ್ಪ ನನಗೆ, ಈ ಥರ ಮಾಡೋದು, ನನಗೆ ಮನೆಗೆ ರಾತ್ರಿ ಹೊತ್ತು ಕರೆಯೋದು, ಅವ್ರ ಮನೆ ತಾನೇ ಅವಳು ಇದ್ದಿದ್ದು, ಸುಬ್ರಹ್ಮಣ್ಯಂ ಅವ್ರ ಮನೆ ಇದ್ದಿದ್ದು. ಅವ್ರು ಬಂದು ಹೆಬ್ಬಾಳ್ ಸ್ಟೇಷನ್ ಲಿಮಿಟ್ ಬರುತ್ತೆ ಅವ್ರದ್ದು. ಇವ್ರು ಇಲ್ಲಿ ಇದ್ದಿದ್ದು ಮನೆ ಬಂದು dj halli station limit ಬರುತ್ತೆ. ಆವಾಗ ನಾನು ಮನೆ ಹತ್ರ ಸ್ಟೇಷನ್ ಹತ್ರ ಹೋಗಿರುವಾಗ ನಮ್ಮನ್ನು ಒಳಗಡೆ ಕರೆಸಲ್ಲ ಅವಳು. ನಾನು ಇನ್ನೊಬ್ಳು ನನ್ನ ಫ್ರೆಂಡು ನವೀನ್ ಸರ್, ಇವಾಗ ನಾವು ಮೂರು ಜನ ಆಚೆ ನಿಲ್ತಿರ್ತೀವಿ. ಅವಳ ಜೊತೆಗೆ ಸುಮಾರು ಒಂದು ಮೂರು ಜನ ನಾಲ್ಕು ಜನ ಇರ್ತಾರೆ. ಒಂದು ಹೆಂಗಸ್ರು ಇರ್ತಾರೆ, ಅವ್ರು ಗಂಡಸ್ರು ಇರ್ತಾರೆ. ಆಮೇಲೆ ನಮ್ಗೆ ಗೊತ್ತಿರೋರು ಇಬ್ಬರು ಇರ್ತಾರೆ. ನನಗೆ ಸಡನ್ ಅವ್ರ ಹೆಸರು ಬರ್ತಾ ಇಲ್ಲ. ಅವ್ರು ಇರ್ತಾರೆ. ಅವ್ರು ಇರುವಾಗ ಇವರು ಇವ್ರ ಜ ಇವ್ರು ಮಾತ್ರ ಒಳಗಡೆ ಒಳಗಡೆ ಹೋಗ್ಬಿಟ್ಟು ಬರ್ತಾರೆ ಸ್ಟೇಷನ್ ಒಳಗಡೆ. ಏನಂದರೆ ಇವಾಗ ಅವಳು ಹೇಳ್ತಾರೆ, ಅನಿತಾ ನೀನು ಎಲ್ಲೂ ಹೋಗಬೇಡ, ಇಲ್ಲೇ ನಿಂತಿರು. ಅವನು ಅಯ್ಯಪ್ಪ ಇವಾಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಕಂಪ್ಲೇಂಟ್ ಆದರೆ ಅವ್ರು ಕಂಪ್ಲೇಂಟ್ ಕೊಟ್ಟಿರಲ್ಲ, ನನ್ನ ಹತ್ರ ಬಂದು ತೋರಿಸ್ತಲ್ಲ ಮೆಸೇಜ್ ಅವ್ನು ಕಳಿಸಿರೋದು. ಆಮೇಲೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಥರ ನನಗೆ ಬಂದು ತೋರಿಸುವಾಗ ನಾನು ಏನು ಹೇಳ್ತೀನಿ, ಹೌದಮ್ಮ ಕಂಪ್ಲೇಂಟ್ ಆಗಿದೆ, ಆಯಿತು ನಾವು ಎಲ್ಲಿರ್ತೀವಿ, ಯಾಕೆಂದರೆ ನಮ್ಮ ಸಂಘಟನೆಯವರು ಸಂಘಟನೆಯಿಂದ ಹೋಗಿರುವಾಗ ಸ್ಟೇಷನ್ ಒಳಗಡೆ ಹೋಗಿ ಅವ್ರು ಹೇಳಿರ್ತಾರೆ ಈ ಥರ ನಮ್ಮ ಸಂಘಟನೆಯವರೆಲ್ಲ ಬಂದವ್ರೆ ಆಚೆ ನಿಂತಿದ್ದಾರೆ ಅಂದ್ಬಿಟ್ಟು. ಅವಾಗ ಪೊಲೀಸ್ ಅವ್ರು ಏನು ಮಾಡ್ತಾರೆ, ಆಯ್ತಮ್ಮ ನಾವು ಏ ಅವ್ರನ್ನ ಕರೆಸ್ತೀನಿ ಅಂದ್ಬಿಟ್ಟು ಅಯ್ಯಪ್ಪನ ಕರೆಸ್ತಾರೆ. ಕರೆಸ್ಬಿಟ್ಟು ಎಷ್ಟು ಅಮೌಂಟ್ ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಆ ಯಪ್ಪ ಕೊಟ್ಟಿರೋದು ಅವಳಿಗೆ ಹತ್ತು ಲಕ್ಷ ಕೊಟ್ಟಿರ್ತಾರೆ.
ಹ್ಮ್ ಯಾರು? ಸುಬ್ರಹ್ಮಣ್ಯ ಅವರು?
ಸುಬ್ರಹ್ಮಣ್ಯಂ ಅವರು ಹತ್ತು ಲಕ್ಷ ಕೊಟ್ಟು.
ಸುಬ್ರಹ್ಮಣ್ಯಂ ಅವ್ರ ಮನೆಯಲ್ಲೇ ಇವರು ಲೀಸ್ಗಿದ್ರಾ?
ಲೀಸ್ಗಿದ್ರು. ಲೀಸ್ ಅಂದ್ರೆ ಲೀಸ್ ಇಲ್ಲ, ಸುಮ್ಮನೆ ಅವಳು ಅದೇ ಬಾಡಿಗೆ ಇದ್ದಿದ್ದು. ಬಾಡಿಗೆ ಇದ್ಬಿಟ್ಟು ಯಪ್ಪನ್ಗೆ ಹೋಗಿ ರಾತ್ರಿ ಹೊತ್ತು ಮಸಾಜ್ ಮಾಡೋದು, ಅದು ಅವರು ಅನೇಕ ರೀತಿಯ ಆ ಥರ ಅವ್ರ ಜೊತೆಗೆ ಇರೋದು, ಆ ಥರ ಇದ್ದಿರುವಾಗ ಇವನು ಅಯ್ಯಪ್ಪ ಸೈನ್ ಮಾಡಿ ಕಳ್ಸಿರ್ತಾನೆ ಅಗ್ರಿಮೆಂಟ್. ಆದರೆ ಯಪ್ಪನ ಹತ್ರ ಒಂದು ರೂಪಾಯಿನೂ ಕೊಟ್ಟಿರಲ್ಲ ಇವಳು ಲೀಸ್ಗೆ. ಲೀಸ್ಗೆ ದುಡ್ಡು ಕೊಟ್ಟಿದ್ರೆ ಇವ್ರು ಮಾ ಲೀಸ್ ಮಾಡ್ಕೊಂಡಿರೋದು ಅಗ್ರಿಮೆಂಟು. ಹಾಂ, ಆಮೇಲೆ ಯಪ್ಪ ರಾತ್ರಿ ಹೊತ್ತು ಯಾರು ಹೆಂಗಿರ್ತಾರೋ ಗೊತ್ತಿರಲ್ಲಲ್ಲ, ಅಂತ ಪರಿಸ್ಥಿತಿಯಲ್ಲಿ ಈ ಅಪ್ಪ ಸೈನ್ ಮಾಡಿ ಕೊಟ್ಟಿರ್ತಾನೆ. ಅದನ್ನ ಬಂದು ನನ್ನ ಹತ್ರ ತೋರಿಸ್ತಾಳೆ. ಹಾಂ, ಅದಾಗಿ ಒಂದು ವಾರದಲ್ಲಿ ನನಗೆ ತಿರ್ಗಾ ಕಾಲ್ ಮಾಡ್ತಾಳೆ, ನೀನು ಬಾ ಮನೆಗೆ ಬಾ ಅಂತಾಳೆ. ನಾನು ಹೋಗಿ ಇದು ಸ್ಟೇಷನ್ಗೆ ಸ್ಟೇಷನ್ಗೆ ಹೋದರೆ ಆ ಅಗ್ರಿಮೆಂಟ್ ಪೇಪರ್ ಇತ್ತಲ್ಲ, ನೋಡಿ ಅನಿತಾ ನಾನು ಅವತ್ತು ನಿನಗೆ ತೋರಿಸಿದ್ದೀನಲ್ಲ ಅಗ್ರಿಮೆಂಟು, ಇವಾಗ ಈ ಅಪ್ಪ ನನ್ನ ಹತ್ರ ಈ ಥರ ಎಲ್ಲ ಮಾಡಿ ಮಾಡಿರ್ತಾನೆ, ಮನೆ ಕರೋದು, ನಾನು ಹೋಗಿದ್ದೆ ರಾತ್ರಿ ಎರಡು ಗಂಟೆ ಕರೀತಾನೆ, ಹತ್ತು ಗಂಟೆ ಕರೀತಾನೆ. ಆಮೇಲೆ ಅವ್ನ ಮನೆ ಬಿ ಮನೆಯವರು ಮೇಲ್ಗಡೆ ಮಲಗೋದಂತೆ, ಸ್ವಲ್ಪ ವಯಸ್ಸಾಗಿರೋರು ಅವರು, ಅವ್ರ ಹೆಂಡ್ತಿ ಸುಬ್ರಹ್ಮಣ್ಯ ಅವ್ರ ಹೆಂಡ್ತಿ, ಇವರು ಕೆಳಗಡೆ ಇರೋದಂತೆ. ಹಾಂ, ಕೆಳಗಡೆ ಇರೋದ್ರಿಂದ ಅವರು
ನೀವೇ ನೀವ್ ಹೇಳ್ತಿರೋದು ಏನು ಅಂತಂದ್ರೆ ಸುಬ್ರಹ್ಮಣ್ಯ ಅವ್ರ ಮನೇಲೇನೆ ಇದ್ರು. ಅಲ್ಲ, ನಾನು ನಾನು ನೀವು ಹೇಳಿರೋ ವಿಷಯನ ಕ್ಲಾರಿಟಿ ಕೊಟ್ಬಿಡ್ತೀನಿ ಸಂಕ್ಷಿಪ್ತವಾಗಿ, ನೀವು ಹೇಳಿರೋದು ಏನು ಅಂತ. ಸೊ ಸುಬ್ರಹ್ಮಣ್ಯ ಅವ್ರ ಮನೇಲೇನೆ ಇದ್ರು, ಅದಾದ್ಮೇಲೆ ಬಾಡಿಗೆ ಕಟ್ಟಕ್ಕಾಗದೇನೆ ಲೀಸ್ಗೆ ಹಾಕಿಸ್ಕೊಂಡ್ರು. ಬಟ್ ಲೀಸ್ಗೆ ಇವ್ರು ದುಡ್ಡು ಕೊಡದೇನೆ ಸುಬ್ರಹ್ಮಣ್ಯ ಅವ್ರ ಜೊತೆ ಅನೈತಿಕ ಚಟುವಟಿಕೆಯಲ್ಲಿ ಇದ್ದು ಅವ್ರ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡ್ರು. ಅಗ್ರಿಮೆಂಟ್ ಮಾಡ್ಕೊಂಡು ಆದ್ಮೇಲೆ ಅಗ್ರಿಮೆಂಟ್ ನ ತೆಗೆದುಕೊಂಡು ಹೋಗಿ ಸುಬ್ರಹ್ಮಣ್ಯ ಅವ್ರ ಮೇಲೇನೆ ಕೇಸ್ ಮಾಡಿದ್ರು ಅಂತ ಹೇಳ್ತಿರೋದು.
ಹೌದು ಹೌದು.
ಓಕೆ ಓಕೆ ಹಾ ಹಾ ಹಾ
ಆ ತರ ಕೇಸ್ ಮಾಡಿರುವಾಗ ದಿನಾಂಕ ಹದಿನೈದು ಮೂರು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇವರು ಇದು ಮಾಡಿರ್ತಾರೆ, ಕೇಸ್ ಹಾಕಿರ್ತಾರೆ ಹೆಬ್ಬಾಳ್ ಸ್ಟೇಷನ್ ಅಲ್ಲಿ. ಆದ್ರೆ ಹೆಬ್ಬಾಳ್ ಸ್ಟೇಷನ್ ಅಲ್ಲಿ ಕೇಸ್ ಆಗಲ್ಲ.
ಸೆಟಲ್ಮೆಂಟ್ ಆಗುತ್ತೆ ಅಲ್ಲಿ.
ಹ್ಮ್
ಸೆಟಲ್ಮೆಂಟ್ ಆದರೆ ಬೆಳಗ್ಗೆ ಹೊತ್ತು ಕಂಪ್ಲೇಂಟ್ ಕೊಡ್ತಾಳೆ ಅವಳು. ಸಂಜೆ ತನಕ ಒಂದು ಮೂರುವರೆ ನಾಲ್ಕು ಗಂಟೆ ತನಕ ಅವಳ ಹತ್ರ ಹತ್ತು ಲಕ್ಷ ಕೊಟ್ಟಿರ್ತಾರೆ.
ಹ್ಮ್
ಹತ್ತು ಲಕ್ಷ ಹತ್ತು ಲಕ್ಷ ತಗೊಂಡು ಬಂದು ಕೊಡುವಾಗ ಅವರು ಡ್ರೈವರ್ ಒಬ್ಬರು ಬರ್ತಾರೆ ಅವ್ರ ಜೊತೆಗೆ, ಸುಬ್ರಹ್ಮಣ್ಯಂ ಜೊತೆಗೆ.
ಹ್ಮ್ ಸುಬ್ರಹ್ಮಣ್ಯ ಅವ್ರ ಮೇಲೆ ಯಾಕೆ ಕೇಸ್ ಮಾಡಕ್ಕೂ ಮುಂದಾದ್ರು?
ಅವ್ರು ನನಗೆ ಪರಿಚಯ ಇರೋರು. ಅದೇ ಇವಾಗ ದುಡ್ಡು ಕೊಟ್ಟಿಲ್ಲಲ್ಲ ಅವರು, ಮೆಸೇಜ್ ಮಾಡಿರ್ತಾರೆ ಸುಬ್ರಹ್ಮಣ್ಯಂನು ಇವ್ರಿಗೆ ಐಶಾಗೆ.
ಅಂದ್ರೆ ಇವರಿಗೆ ಹ್ಮ್
ನನಗೆ ಲೊಕೇಶನ್ ಕಳಿಸ್ಬಿಟ್ಟು ನಿನ್ನ ಮನೆಗೆ ಬಾ, ಈ ಥರ ನನಗೆ ಮಸಾಜ್ ಬೇಕು, ಅವಳು ಪಾರ್ಲರ್ ಕೆಲಸ
ಮತ್ತೆ ಈ ಪೊಲೀಸ್ ಅಧಿಕಾರಿ ಮೆಸೇಜ್ಗಳು ಅಂತ ಓಡಾಡ್ತಾ ಇರುವಂತದ್ದು ಅದು
ಅದು ಇವಾಗ ಆಗಿರೋದು.
ಓಕೆ ಓಕೆ ಹಾಂ ಹಾಂ
ಇದು ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ.
ಹಾಂ, ಇವಾಗ ಹಿಂದಿನ ಕತೆ ಏನಾಗಿದೆ ಅಂತ ಹೇಳ್ತಿರೋದು ನೀವು. ಓಕೆ ಹಾಂ
ಹಾಂ, ಅದರಿಂದ ನನಗೆ ಆವಾಗ ಅವಳ ಪರಿಸ್ಥಿತಿ ನನ್ಗೆ ಗೊತ್ತಾಯಿತು, ಏನು ಹೆಂಗಿದ್ದಾಳೆ ಅಂದ್ಬಿಟ್ಟು. ಆದ್ರಿಂದ ನಾನೇನು ಮಾಡಿದೆ, ಆವಾಗ ಅವನು ಡ್ರೈವರ್ ಬರ್ತಾನೆ, ಆ ಯಪ್ಪನ್ ಸುಬ್ರಹ್ಮಣ್ಯ ಅವ್ರ ಡ್ರೈವರು ಡ್ರೈವರು ಮತ್ತೆ ಕ್ಲೀನರ್ ಎಲ್ಲ ಅವನೇ ಮಾಡ್ತಾ ಇರೋದು. ಅವ್ನು ಬಂದು ಅನಿತ ನನ್ಗೆ ಪರಿಚಯ ಇರೋನು ಅವನು, ನಮ್ಮ ಸ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರುವಾಗ ಅವ್ನು ಇರ್ತಾನೆ. ಇರುವಾಗ ಅವ್ನು ಬರ್ತಾನೆ, ಯಾಕೆ ಅಮ್ಮ ಯಾಕೆ ಅಮ್ಮ ನೀನು ಇಲ್ಲಿ ನಿಂತಿದ್ದೀಯ ಅಂತ ನನ್ನನ್ನು ಕೇಳ್ತಾನೆ. ಆವಾಗ ನಾನು ಹೇಳ್ತೀನಿ, ಇಲ್ಲ ಸರ್, ಇವಳು ನನ್ನ ಫ್ರೆಂಡ್ಗೆ ಒಬ್ಬರು ಮೋಸ ಮಾಡವ್ರಂತೆ, ಆ ಯಪ್ಪ ಅವಳು ಅದೇ ದುಡ್ಡು ಕೊಟ್ಟಿರೋದು ಕೊಡ್ತಾ ಇಲ್ಲ, ಲೀಸ್ಗೆ ಹಾಕಿರೋ ದುಡ್ಡನ್ನ ಕೊಡ್ತಾ ಇಲ್ಲ ಹಂಗೆ ಅಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಆವಾಗ ಅವ್ರು ಹೇಳ್ತಾರೆ, ಇಲ್ಲಮ್ಮ ಅವ್ರು ಒಳ್ಳೆಯವರು, ತುಂಬ ಒಳ್ಳೆಯವರು, ಅವ್ರ ಮಕ್ಕಳೆಲ್ಲ ಬೇರೆ ದೇಶದಲ್ಲಿ ಇರೋರು, ಅವ್ರು ಚೆನ್ನಾಗಿದ್ದಾರೆ, ಅವ್ರ ಮನೇಲಿ ಲೀಸ್ಗೆ ಹಾಕು ಹಾಕ್ ಲೀಸ್ಗೂ ಹಾಕಿಲ್ಲ, ಬಾಡಿಗೆನೂ ಕಟ್ಟಿಲ್ಲ ಅವಳು, ಸುಮ್ಮನೆ ಆ ಯಪ್ಪನ ಹತ್ರ ಮೆಸೇಜ್ ಮಾಡಿಕೊಂಡು ಆ ಮೆಸೇಜ್ನ ತಗೊಂಡು ಬಂದು ಇಲ್ಲಿ ಸ್ಟೇಷನಲ್ಲಿ ತೋರಿಸ್ಬಿಟ್ಟು ಇವಾಗ ಸೆಟಲ್ಮೆಂಟ್ ಮಾಡಕ್ಕೆ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಇವ್ರು ಹೇಳ್ತಾರೆ. ಆವಾಗ ನಾನು ಇವಳ ಬಗ್ಗೆ ಗೊತ್ತಾಯಿತು. ನಾನು ಏನು ಹೇಳ್ತೀನಿ, ಇಲ್ಲ ಆಯಿಷಾ ನಾನು ಮನೆಗೆ ಹೋಗ್ತೀನಿ, ಹೊಟ್ಟೆ ಹಸಿತಾ ಇದೆ, ನನಗೆ ಊಟ ಮಾಡಬೇಕು ಅಂದ್ಬಿಟ್ಟು ನನ್ನ ನಾನು ನವೀನ್ ಸರ್ ಬರ್ತಾ ಇದ್ದೀವಿ. ಆವಾಗ ತಿರ್ಗಾ ಕಾಲ್ ಮಾಡ್ತಾಳೆ ಇವಳು. ಕಾಲ್ ಮಾಡಿಬಿಟ್ಟು ನನಗೆ ಹೇಳ್ತಾಳೆ, ಕಾಲ್ ಮಾಡಿಬಿಟ್ಟು ಹೇಳ್ತಾಳೆ, ಅನಿತಾ ನೀನು ಬೇಗ ಬಾ, ಅವ್ರು ದುಡ್ಡು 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 ತಂದವ್ರೆ, ನಾವು ತಗೊಂಡು ಹೋಗ್ಬಿಡೋಣ ಒಂದೇ ಸತಿ ಅಂತಾರೆ. ಇವಾಗ ನಾನು ಏನು ಹೇಳ್ತೀನಿ, ಆಯಿತು ಇವಾಗ ಇಷ್ಟೆಲ್ಲ ಆಯ್ತಲ್ಲ, ಈಸ್ಕೊಟ್ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ತಿರ್ಗಾ ನಾನು ಸ್ಟೇಷನ್ ಹತ್ರ ಹೋಗ್ತೀನಿ, ಆಚೆನೇ ಇರ್ತಾ ಇರ್ತೀವಿ. ಅವ್ರು ದುಡ್ಡು ತಗೊಟ್ಟ ತಕ್ಷಣ ಅವ್ಳು ತಗೊಂಡು ಬರ್ತಾಳೆ, ತಗೊಂಡು ಬಂದು ಅವ್ಳ ಮನೆಗೆ ಹೋಗ್ತಾಳೆ, ನಾನು ಹಿಂಗೆ ಬಂದು ಬಿಡ್ತೀವಿ.
ಈಗ ಸುಬ್ರಹ್ಮಣ್ಯ ಸುಬ್ರ ಸುಬ್ರಹ್ಮಣ್ಯ ಅವರು ಸ್ಟೇಷನ್ ಹತ್ರನೇ ದುಡ್ಡು ತೆಗೆದುಕೊಂಡು ಬಂದು ಕೊಟ್ಬಿಟ್ರಾ? ಸೆಟಲ್ಮೆಂಟ್
ಒಳಗಡೆ ಸೆಟಲ್ಮೆಂಟ್ ಒಳಗಡೆನೆ ಸೆಟಲ್ಮೆಂಟ್ ಆಯಿತು.
ಎಷ್ಟು ಎಷ್ಟು ದುಡ್ಡು ಕೊಟ್ಟಿದ್ರು ಆ ಸಂದರ್ಭಕ್ಕೆ?
ಹತ್ತು ಲಕ್ಷ.
ಹತ್ತು ಲಕ್ಷ ಕೊಟ್ಟಿದ್ದಾರೆ.
ಹಾಂ.
ಸುಬ್ರಹ್ಮಣ್ಯ ಅವ್ರು ಏನು ಇದನ್ನ ಪ್ರಶ್ನೆ ಮಾಡ್ಲಿಲ್ವಾ? ನಾನು ಏನು ಮಾಡಿಲ್ಲ, ನನ್ನ ಹತ್ರ ಏನು
ಇಲ್ಲ. ಇವಾಗ ಏನಂದ್ರೆ ಅವ್ರು ದೊಡ್ಡವರು ದೊಡ್ಡವರು ಅವ್ರ ಮಕ್ಕಳಲ್ಲಿ ಅದೇ ಅಮೆರಿಕ ಲಂಡನ್ ಈ ತರ ಇರೋರು.
ಈಗ ದೊಡ್ಡವರೇ ಇರ್ಲಿ ಸಣ್ಣವರೇ ಇರ್ಲಿ, ನ್ಯಾಯ ಅಂತ ಬಂದಾಗ ಎಲ್ರಿಗೂ ಒಂದೇ.
ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಈಗಷ್ಟೇ ನೀವು ಒಂದು ಏನು ಆಡಿಯೋನ ಕೇಳಿಸ್ಕೊಂಡ್ರೆ ಅಥವಾ ನಮ್ಮೊಟ್ಟಿಗೆ ಒಂದಿಷ್ಟು ವಿಷಯವನ್ನು ಹಂಚಿಕೊಂಡಿರ್ತಕ್ಕಂಥ ಒಬ್ಬ ಮಹಿಳೆ ಹಂಚಿಕೊಂಡಿರ್ತಕ್ಕಂಥ ಮಾಹಿತಿಯನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸ್ನೇಹಿತರೆ, ನಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥ ಮಹಿಳೆ ಬೇರೆ ಯಾರೂ ಅಲ್ಲ, ಅನಿತಾ ರವಿ ಅಂತ ಹೇಳಿಬಿಟ್ಟು ಈ ಹಿಂದೆ dj halli police ಅಧಿಕಾರಿಯಾಗಿರ್ತಕ್ಕಂತಹ ಸುನೀಲ್ ಮೇಲೆ ಒಂದು ಆರೋಪ ಕೇಳಿ ಬಂದಿತ್ತು. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಒಬ್ಬ ಮಹಿಳೆ ಒಂದು ಆರೋಪವನ್ನು ಮಾಡಿದರು. ವಾಟ್ಸಪ್ ಚಾಟ್ಗಳಲ್ಲಿ ಎಲ್ಲವೂ ಕೂಡ ರಿಲೀಸ್ ಆಗಿತ್ತು. ವಾಟ್ಸಪ್ ಚಾಟ್ಗಳು ಏನೇನೆಲ್ಲ ಇತ್ತು, ಮುದ್ದು ಚಿನ್ನು ಬಣ ಬಂಗಾರ ಈ ರೀತಿಯಾದಂಥ ಆ ಒಂದು ಮಾಹಿತಿಯನ್ನು ಅಥವಾ ಈ ರೀತಿಯಾದಂಥ ಮೆಸೇಜನ್ನು ಕೂಡ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆ ಅಂತ ಏನು ಗುರುತಿಸ್ಕೊಂಡಿದ್ಲು ಅಥವಾ ಸಂತ್ರಸ್ತೆ ಅಂತ ಏನು ಮಾಹಿತಿಯನ್ನು ಅಥವಾ ದೂರನ್ನು ಕೂಡ ಕೊಟ್ಟಿದ್ಲು, ಆ ಒಂದು ಮಹಿಳೆಯ ಸ್ನೇಹಿತೆ ಕೂಡ ಈ ಒಂದು ಅನಿತಾ. ಅನಿತಾ ಮತ್ತು ಆ ಒಂದು ಸಂತ್ರಸ್ತೆ ಇಬ್ಬರು ಕೂಡ ಜೊತೆಗೆ ಇದ್ದಂಥವರು, ಇಬ್ಬರು ಕೂಡ ಒಂದೇ ಸಂಘಟನೆಯಲ್ಲಿ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥವ್ರು. ಇಬ್ಬರಿಗೂ ಕೂಡ ಕೆಲವು ದಿನಗಳಿಂದನೂ ಕೂಡ ಪರಿಚಯ ಇದೆ. ಒಬ್ಬರ ವಿಷಯ ಇನ್ನೊಬ್ಬರಿಗೂ ಕೂಡ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಅವರು ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು. ಈಗ ಇವರು ಹಂಚಿಕೊಂಡಿರ್ತಕ್ಕಂತಹ ಮಾಹಿತಿಯನ್ನು ಗಮನಿಸ್ತಾ ಹೋದರೆ ಅನಿತಾ ಅವರು ಹೇಳ್ತಾ ಇರುವಂಥದ್ದು, ಈ ಸಂತ್ರಸ್ತೆ ಅಂತ ನಾವೇನು ಕರಿತಾ ಇದ್ದೀವಿ ಆ ಒಂದು ಮಹಿಳೆ ಬೇರೆ ಬೇರೆ ರೀತಿಯಾದಂಥ ಕೆಲಸಗಳನ್ನು ಮಾಡಿದ್ದಾಳೆ. ಇನ್ನು ಸಾಕಷ್ಟು ವಿಷಯವನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಒಂದೇ ವಿಡಿಯೋದಲ್ಲಿ ಪ್ರಸಾರ ಮಾಡೋದು ಬೇಡ, ಮುಂದಿನ ವಿಡಿಯೋದಲ್ಲಿ ಅದನ್ನು ಪ್ರಸಾರ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಪ್ರಸಾರ ಮಾಡಿಲ್ಲ ಸ್ನೇಹಿತರೆ. ಆ ಒಂದು ವಿಡಿಯೋನು ಕೂಡ ಮುಂದಿನ ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದರೆ ಒಂದೊಂದು ರೀತಿಯಲ್ಲಿ ಒಂದೇ ಕೇಸು ಒಂದೇ ವೇಯಲ್ಲಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ ನೋಡಿ. ಹಾಗಾಗಿ ಆ ಒಂದು ಸಂತ್ರಸ್ತೆ ಹೇಳಿದ್ದೆಲ್ಲವೂ ಕೂಡ ಸತ್ಯ ಅಂತ ನಂಬೋದಕ್ಕೂ ಆಗೋದಿಲ್ಲ. ಆಗ ಅದೇ ರೀತಿಯಾಗಿ ಈ ಅನಿತಾ ಹೇಳ್ತಾ ಇರುವಂಥ ವಿಷಯವೂ ಕೂಡ ಎಲ್ಲ ಸತ್ಯ ಅಂತ ನಂಬೋದಕ್ಕಾಗೋದಿಲ್ಲ. ಬದಲಿಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಆ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಪ್ರಸಾರ ಮಾಡ್ತೀನಿ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.